ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to Ambika Santosh kutumba. ಎಲ್ಲರೂ ಹ್ಯಾಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವೀಡಿಯೋಸ್ಗಳು ಹ್ಯಾಂಗೆ ಅನ್ಸ್ಲಕತ್ತಾವ ಅಂತ ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಆ್ಯಂಡ್ ಈ ವಿಡಿಯೋ ಮಾತ್ರ ಪ್ಲೀಸ್ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನೀವು ಕಂಟಿನ್ಯೂ ಆಗಿ ನೋಡಿದ್ರೆ ನಮ್ಗೆ ಖುಷಿ ಅನ್ನಿಸ್ತದ. ಯಾಕಂದ್ರೆ ನಾ ಯಾವಾಗ ಭೀ ಫ್ಯಾಮ್ಲಿ ಬ್ಲಾಗ್ಸ್ಗಳು ಹಾಕ್ತೀನಿ, ನಿಮಗೆಲ್ಲ ಗೊತ್ತದ ರೀ. ನಮ್ಮ ಫ್ಯಾಮ್ಲಿದಾಗ ನಾವು ಎಷ್ಟು ಎಂಜಾಯ್ಮೆಂಟ್ ಮಾಡ್ದೇವೆ, ನಾವು ಏನು ಮಾಡ್ದೇವೆ ಏನಿಲ್ಲ. ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ, ಹೌದಿಲ್ಲ? ನಾವೇನು ದೊಡ್ಡ ಹೈಫೈದವ್ರೇನಲ್ಲ. ಸೊ ಹಳ್ಳಿ ಸ್ಟೈಲ್ನಾಗ ಹಳ್ಳಿ ಲೈಫ್ ಸ್ಟೈಲ್ ಹೆಂಗಿರ್ತದೆ ರೀ, ಹಳ್ಳಿ ಜನ ಹೆಂಗಿರ್ತಾರೆ ಹೆಂಗಿಲ್ಲ, ನಾನು ನಿಮ್ಗೆಲ್ಲರಿಗೆ ಅದು ತೋರ್ಸೋಕೆ ಇಷ್ಟಪಡತ್ತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ವೀಡಿಯೋ ಮಾತ್ರ ತಪ್ಪದೆ ಕಂಟಿನ್ಯೂ ಆಗಿ ನೋಡಿರಿ, ಅವಾಗೇ ನಿಮ್ಗೆಲ್ಲರಿಗೆ ಇಷ್ಟ ಆಗ್ತದೆ. ಇದ್ರಕ್ಕಿಂತ ಪೆಲದಿನ ವೀಡಿಯೋಸ್ಗಳು ಒಂದ್ಸಲ ಹೋಗಿ ನೀವು ನೋಡಿ ಬರ್ರಿ. ಎಲ್ಲರಿಗೆ ನಿಮಗೆ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲಾಂದ್ರೆ ಹಾಗೇನಿಲ್ಲ, ಯಾರಿಗೇನು ಫೋರ್ಸ್ ಏನಿಲ್ಲ, ಹೌದಲ್ರಿ? ಸೊ ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನದ ಏನಿಲ್ಲ ಅಂತ ನೋಡಮ್ಮಂತ. ನಿನ್ನಂತೂ ನಾವು ಮಸ್ತ್ ಎಂಜಾಯ್ ಮಾಡ್ದೇವು. ಹೋಳ್ಗೆ, ಶೇಂಗಾದ ಹೋಳ್ಗೆ, ಬ್ಯಾಳಿ ಹೋಳ್ಗೆ ಎಲ್ಲ ಮಾಡಿ ಮನ್ಯಾಗ ಎಲ್ಲರಿಗೂ ಒಬ್ರಿಗೊಬ್ರು ಹಂಚಿ ಉಂಡು ಕುಸ್ರಳ ಕೊಟ್ಟು ಪ್ರೀತಿ ಅಭಿಮಾನ ವಿಶ್ವಾಸ ನಿಂತ ಇವತ್ತು ಕರಿ ಅದ ರೀ. ನೋಡಮ್, ನಮ್ಮೂರಾಗಂತೂ ಇವತ್ತು ಮಂಗಳವಾರದ ಐತೆ, ನಾವೇನು ಕರಿ ಏನು ಮಾಡಂಗಿಲ್ಲ, ನಾವು ನಾಳೆಗೆ ಮಾಡ್ತೀವಿ. ಸೊ ಹಿಂಗದ ನೋಡ್ರಿ ಇವತ್ತಿನ ಪ್ರೊಸೀಜರ. ಈಗ ಏನೇನು ಮಾಡ್ತೀವಿ ಏನೇನಿಲ್ಲ ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಭಾಳ ಮಸ್ತ್ ಮಸ್ತ್ ಬ್ಲಾಗ್ ಮಾಡ್ತೀವಿ. ನಿಮ್ದು ಎಲ್ಲರೂ ಪ್ರೀತಿ ಅಭಿಮಾನ ವಿಶ್ವಾಸ ಇತ್ತಂದ್ರೆ ದೇವರು ನೋಡಮ್ರಿ ನಮ್ಗೆ ಎಲ್ಲಿ ನಿಂತು ಎಲ್ಲಿ ಕರ್ಕೊಂಡು ಹೋಗ್ತಾನ ಮುಂದಿನ ಮುಂದೆ, ಹೌದಲ್ಲ? ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್. ಏನು ವಿಶೇಷ ಇರ್ತದ, ಏನದ ಏನಿಲ್ಲ, ನಾವು ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲೆಲ್ಲಿ ಹೋಗಲ್ಲ ಎಲ್ಲದು ನೋಡಾಕತ್ತೀರಿ ಬರ್ರಿ. ನೋಡ್ರಿ, ಬೆಳಗ್ಗೆ ನಾಷ್ಟ ನೋಡ್ರಿ, ಸುಸ್ಲಾ ಮಾಡೀವಿ. ಇಲ್ಲಿ ಹಾಲದ, ಇಲ್ಲಿ ಬದ್ನಿಕಾಯಿ ಪಲ್ಯ ಅದ, ಇಲ್ಲಿ ಇನ್ನ ಗಟ್ಬ್ಯಾಳಿ ಅದ, ಮತ್ತು ಇಲ್ಲಿ ಹೋಳ್ಗೆ ಅದ. ಹಾಲು ಹೋಳ್ಗೆ ತುಪ್ಪ ತಿನ್ಬೋದು. ಮತ್ತಂದ್ರೆ ಇಲ್ಲಿಗ ರೈಸ್ ಅದ ನೋಡ್ರಿ, ಅನ್ನ ಅದ, ಮತ್ತು ಕಟ್ಟಿನ ಅಂಬಾರ್ ಅದ, ಇನ್ನೊಂದಿಷ್ಟು ಹಣ್ಣುಗಳು ಉಳ್ದವ. ಇದು ಇವತ್ತಿನ ನಮ್ಮದು ಊಟ ನಾಷ್ಟ ಎಲ್ಲ ಅದ ನೋಡ್ರಿ ಈಗ.
ನೋಡ್ರಿ ಗಾಯ್ಸ್, ಇದು ಮ್ಯಾಲಿ ಇದು ಎಲ್ಲ ಬಾಂಡ್ಯಾಲ್ ಮ್ಯಾಲಿತ್ತು ಕಲಿ ಕಲ್ ಫೋಟೋ ಬಲ್ಲಿ ಪರ.
ಡಿಜಿಟಲ್.
ನೋಡ್ರಿ, ಕ್ಯಾಲೆಂಡರ್ ಬಿ ಮುರಿತು ನೋಡ್ರಿ.
ಅಲ್ಲಿ ಮ್ಯಾಗ ಎರಡು ಫಳಿ ಕಟ್ಟಿದ್ರಿ, ಒಂದ್ ಇದು, ಒಂದ್ ಇನ್ನೊಂದ್ ದೊಡ್ಡದು.
ನಾ ಹೇಳ್ತೀನಿ, ನಾ ಒಳಗಿದ್ದ, ಮಮ್ಮಿ ಅಲ್ಲಿ ಹೊರಗಿದ್ದ, ಪಪ್ಪ ಮಮ್ಮಿ ಮಿಕ್ಕಿಲ್ ತಳಗ ಏನು ಮಾಡ್ಲಕತ್ತಿ, ನಾ ಫಿಲಮ್ ನೋಡ್ಕೊ ಕೂತಿದ. ಫಳಿ ಭಾಳ ವಜ್ಜಿ ಅದ, ಬಿತ್ತದು. ಮಿಕ್ಕಿ ತಳಗ ಏನು ಅವನಿಗೆ ಏನು ಹತ್ತಿಲ್ಲ. ಇಲ್ಲ ಮಮ್ಮಿ.
ಇದು ಭಾರಿ ಐತ್ ನಮ್ಮ ಮನ್ಯಾಗ ಕರಿ, ಇದು ಭಾರಿ ಕರಿ ಅಲತ್ತಿ.
ನನ್ ಕೈನೇ ನಡಕ್ಲಕತ್ತವ, ಗಾಜಿನ ಗ್ಲಾಸ್ ಮುರ್ದ ನೋಡಿ.
ಚಶ್ಮಾ ಏನೂ ಆಗಿಲ್ಲಲ್ಲ ಆಂಟಿ?
ಇಲ್ಲ, ಎಷ್ಟ್ ಚಶ್ಮಾ ಅದ ಮನ್ಯಾಗ?
ಇದು ಮೊನ್ನೆ ಹೊಸ ತಂದಿದ್ದು. ಎತ್ತು ಸಾವಕಾಸ. ನೋಡ್ರಿ, ನಂಗೆ ತಲೆ ಅಂದ್ರೆ ತಲೆ ಬ್ಯಾನಿ ಅಲ್ಲತ್ತದ ಯಾಕೋ. ಒಂಜರ ಎಣ್ಣೆ ಹಚ್ಕೊಳಕತ್ತೀನಿ. ಅಲ್ಲಿ ಸಂತೋಷ್ ಕೆಲಸ ಮಾಡಕತ್ತಾನ. ಅವ್ನ್ ಅರ್ಧ ಟೆನ್ಷನ್ ಇವಂದೇ ಅದ ನೋಡ್ರಿ ನನಗೆ. ಒಳೊಳಗೆ ಹಲ್ ಕಿಸಿತ್ತಾನ ನೋಡ್ರಿ. ಈಗ ಬರ್ರಿ ಕೆಲಸ ಮಾಡ್ತಾನೆ, 24 ಗಂಟೆ ಕೆಲಸ ಕೆಲಸ ಕೆಲಸ, ಸಾಕು ಮಾಡಿ ಇಟ್ಬಿಟ್ಟಾನ ನೋಡ್ರಿ. ಊರಿಗೆ ಬಂದ ನಾ ಎಂಜಾಯ್ ಮಾಡ್ಬೇಕನ್ನೋದಿಲ್ಲ ನೋಡಿ ಒಟ್ಟ.
ಏನೋ ಏನು ನಿಂದು ಕೆಲಸ? ಏನು? ಹ್ಞೂ, ಇಟ್ಟೆ ನೋಡ್ರಿ, ತಲೆ ಖರಾಬ್. ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೆಸಿನ ರಿಲ್ಯಾಕ್ಸ್. <laughs> ನಮ್ಮ ಅತ್ತಿ ಕೇಳಿ, ನನ್ನ ಕೂದಲು ಎಷ್ಟಿದ್ದು ಗೊತ್ತದ ರೀ, ಎಷ್ಟಂದ್ರೆ ಎಷ್ಟು ಕೂದಲು ಇದ್ದು ಎಲ್ಲ ಹೋಗ್ಯಾವ. ಆ ದೆಲೆ ನೀರಿಗೆಲ್ಲ ಹೋಗ್ಬಿಟ್ಟಾವ ಕೂದಲು, ಏನು ಉಳ್ದಿಲ್ಲಗ. ಇಷ್ಟು ದಪ್ಪ ದಪ್ಪ ಇದ್ದು ನನ್ನ ಕೂದಲು, ಪೂರ ಟೊಂಕ ತೆಳಗಿದ್ದು ಕೂದಲು ಹಿಂಗಾಗ್ಯಾವ ನೋಡ್ರಿ ನನ್ನ ಕೂದಲುಗಳು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಏನಂತ ಮಮ್ಮಿ ಇದು?
<laughs> ಇನ್ನು ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ರೊಟ್ಟಿ ಮಾಡ್ಬೇಕಂತ ಕೇಸಿನ ಹಿಟ್ಟು ನಾದ್ನತ್ತೀನಿ, ಗರಂ ಹತ್ಲತ್ತದ, ಗುಂಪೆ ಮಾಡಿ ಇಟ್ಟು ಬಿಟ್ಟೀನಿ.
ಇದು ಅರ್ಧ ಲಡ್ಡು ಅದ, ಅರ್ಧ ಲಡ್ಡು.
ಹ್ಞೂ, ಈಗ ಅರ್ಧ ಪಾರ್ಟ್ ಕಟ್ ಮಾಡಿ. Happy birthday to me, happy birthday to
ಮಮ್ಮ, ಕೇಕ್ ತಿನ್ಬೇಡ, ಹೊಟ್ಟಿ ಖರಾಬ್ ಆಗ್ತದ.
ತಿನ್ಬೇಡ, ಹೊಟ್ಟೆ ಖರಾಬ್ ಆಗ್ತದ. ಇದನ್ನ ಕೈವನಿ ಯೂಸ್ ರೊಟ್ಟಿ ಮಾಡ್ಬೇಕು ಈಗ ಬಡ ಬಡ.
ಏ ಅಯ್ಯ ಅಯ್ಯ. ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮತ್ತೆ ರೊಟ್ಟಿ ಮಾಡ್ಲಕತ್ತಾಳ. ಮಮ್ಮಿ ರೊಟ್ಟಿ ಮಾಡ್ಲಕತ್ತಾಳ, ಮತ್ತ ಆಯಿ ಎತ್ ಹಾಕ್ಲಕತ್ತಾಳ, ಈಗ ನೀರ್ ಹಚ್ಲಕತ್ತಾಳ ಈಗ.
ಯಾಕಂದ್ರ ಕರಿ ಭಾಳ ಜೋರ್ ನಡ್ದದ್ರಿ ನಮ್ಮ ಮನೆ. ಕರಿ ಏನ್ ಈ ಕಡೆ ಕರಿ ನಡ್ತಿಲ್ಲ.
ಕರಿ ಕರಿನಿತ್ತು ಮಿಕ್ಕಿ ತಲಿ ಹೊಡಿತಿ.
ಏನಾಗ ಭಾರಿ ಕರಿನೇ ಹತ್ತಿದ್ ಬಿಡು ನಮ್ಮ ಮನ್ಯಾಗ.
ಕರಿನಿತ್ ಮಮ್ಮಿ, ಕರಿನಿತ್ ತಲಿ ಹೊಡಿತ್.
ಹಂಗ ಅನ್ಬಾರ್ದು ಬಿಡು, ಹಂಗ ಅನ್ಬಾರ್ದು.
ಸಾರಿ.
ಈಗ ರೊಟ್ಟಿ ಮಾಡಕತ್ತೀವ್ರಿ, ಒಂದ್ 20 ಸೈಜಿನ ರೊಟ್ಟಿ ಮಾಡಕತ್ತೀವಿ ನಾನು ಮತ್ತಿ ಕಲ್ತು. ಅದಕ್ಕ ಇಬ್ರು ಕೂತ್ ಬಿಟ್ಟೇವ್ರಿ ರೊಟ್ಟಿ ಮಾಡಕ್ಕೆ. ನಾವು ಆಗಿದ ಅಲ್ಲಿ ಹೋಗಿದ್ವಿ ಅಲ್ಲಿ. ನಾವು ಹೊಂಟಿವಿ ನಮ್ಮ ಕಾಕೋರ್ ಮನಿಗೆ ಊಟಕ್ಕೆ. ಇವತ್ತು ಕರಿ ಅದಾರಿ, ಸಂಕ್ರಾಂತಿ ಕರಿ. ಈಗ ಅವ ಏನೋ ಫೋನ್ಯಾಗ ಮಾತಾಡ್ಲತ್ತ ನೋಡ್ರಿ. ನೀವು ಅಂತಾರ ಸಂತೋಷ ಏನು ಮಾಡ್ತಾನೆ, 24 ಗಂಟೆ ಬರೀ ಕೆಲಸ ಮಾಡ್ತಾನೆ, ಭಾಳ ಅಂದ್ರೆ ಭಾಳ ಸಿಟ್ಟು ತರಿಸ್ತಾನೆ ನೋಡ್ರಿ. ಈಗ ಮಾಲೀಕಪ್ಪ ಬಂದನ, ಈಗ ನಾವು ಹೋಲಕತ್ತೀವಿ ಈಗ ಆಟೋದಾಗ. ಅವನ ದಿನ ಕಾಲೇ ಮುಗಿಯಲ್ಲ ಈಗ ನೋಡಿ. ಮುಗಿತಿಲ್ಲ ನಿಂದು? ನೋಡ್ರಿ, ಬರೀ ಹಿಂಗೆ ಮಾಡ್ತಾನೆ ನೋಡ್ರಿ ಈಗ. ಮುಗಿತಿಲ್ಲ ನೋಡಿ ನೋಡಿ ನಡಿ ಅಂತ ನೋಡ್ರಿ ಈಗ. ನೋಡಿ, ಆಟೋದಾಗ ಇಷ್ಟು ಜಾಗ ಇದ್ರ ಬಿ ಇವ್ರು ಎಷ್ಟ್ ಖಾಯಶ್ ನೋಡ್ರಿ ಈಗ ಮುಂದ್ ಕುಂದ್ರದ್. ಈಗ ಚಿಕ್ಕು ಮಿಕ್ಕು ಮುಂದ್ ಕೂತಾರ, ಅವ್ರ ಪಪ್ಪ ಈಗ ಮತ್ತೆ ಅದೇ ಕೆಲಸನೇ ಮಾಡ್ತಾರ ನೋಡ್ರಿ, ಬರೇ ಇದೆ ನೋಡ್ರಿ. ನಾ ಕೇಳಿ ಕೂತೀನಿ ನೋಡ್ರಿ. ವಾ ವಾ, ನನ್ನ ಓಡ್ನಿ ಹೆಂಗೆ ಹಾರ್ಲತ್ತದ ನೋಡ್ರಿ. ಕಾಣಿಸ್ಲತ್ತೀನಿ ಇಲ್ಲಿ, ಇಲ್ಲಿ ಕಾಣಿಸ್ಲತ್ತೀನಿ ನೋಡ್ ನಾ. ನೋಡ್ರಿ, ಸಂತೋಷನ್ ಸಲುವಾಗಿ ನಮ್ಮ ತಮ್ಮದವ್ರೆಲ್ಲ ಟೇಬಲ್ ಎಲ್ಲ ಸೆಟ್ ಮಾಡಿಟ್ರ, ಕುರ್ಚಿ ಈ ಕಡೆ ಎರಡು ಕುರ್ಚಿ ಎಲ್ಲ ಫುಲ್ ಆಫೀಸ್ ಟೈಪ್ ಮಾಡಿಟ್ರ. ನನ್ಗೆ ಅವಾಗ ನೋಡಿದ್ರೆ ಹೇಳತ್ತಾರ, ಯಾವಾಗ ಹೊಂಟಿದ್ ಮನಿಗೆ, ಯಾವಾಗ ಹೊಂಟಿದ್ ಮನಿಗೆ ಅದ್ಕೇಸಿನ. ನಾನು ನಿಮ್ಮ ಜೀಜುಗ ಬ್ಯಾಕ್ ಪೇನ್ ಆಗ್ಲಕತ್ತದಪ್ಪ ಅಂತಂದಿದ್ದವ್ರಿಗೆ ನಾ. ನೋಡ್ರಿ, ಇದು ನೋಡಿ ನನಗೆ ಭಾಳ ಖುಷಿ ಅಂದ್ರೆ ಖುಷಿ ಆಗತ್ತದ. ನಮ್ಮ ತಮ್ಮದವ್ರು ನೋಡಿ ಎಷ್ಟು ಮಸ್ತ್ ಅರೇಂಜ್ಮೆಂಟ್ ಮಾಡಿಟ್ರ ನೋಡ್ರಿ ಅವ್ರ ಜೀಜುಗೋಸ್ಕರ ಕೂತ್ ಕೆಲಸ ಮಾಡಕ್ಕೆ. ಈಗ ಸಂತೋಷ ಏನೋ ಹೊರಗೆ ಮಾತಾಡತ್ತಾರ, ಇನ್ನೂ ಒಳಗೆ ಬಂದಿಲ್ಲ. ಅವನಿಗೆ ತೋರಿಸ್ತೀನಿ ಅವ್ನ ರಿಯಾಕ್ಷನ್ ಹೆಂಗೆ ಇರ್ತದ. ಇಲ್ಲ ಅನ್ಕು, ಎಷ್ಟು ಚಂದ ಮಾಡ್ಯಾರಲ್ಲ, ಫುಲ್ ಹ್ಯಾಪಿ. Thank you ಅಣ್ಣ ತಮ್ಮ ಅವರಿಬ್ರು ಹಾಲ್ ಬಟ್ ವಿಡಿಯೋದಾಗ ಹೇಳ್ತೀನಿ thank you. ನಾಳೆ ವಿಡಿಯೋ ನೋಡ್ತಾರ ಅವ್ರು.
ನೋಡ್ರಿ ಗೈಸ್, ನಮ್ಮ ಮಾಮಾರ.
ನೋಡ್ರಿ guys, ನಮ್ಮ ಮಾಮ. ಏ, ಹಾಯ್ ಮಾಡು, ಹಾಯ್ ಮಾಡಲ್ಲಿ ನಳೆ. ಒಂದ್ ನಾಚ್ಕೋತಾನೆ ಇಷ್ಟ್ ನೋಡ್ರಿ ಈಗ. ರಾಜ, ರಾಜ. ಎಲ್ಲಿ ಹೊಂಟು, ಎಲ್ಲಿ ಹೊಂಟು?
ನೋಡ್ರಿ, ಇವ್ರು ಬಿ ನಮ್ಮ ಒಂದ್ ಮಾಮಾರ. ಹಾಯ್ ಮಾಡ, ಸಣ್ಣ ಮಾಮಾರ. ನೋಡ್ರಿ, ನಮ್ ಕ್ಯೂಟಿ ಪಾಯ್, ನಮ್ ಕ್ಯೂಟಿ ಪಾಯ್ ರಾಜ.
ಕ್ಯೂಟಿ ಪೈ ರಾಜ.
ಏ.
ಓ.
ಕಟ್ಟೆಗ ಮುಜೆ.
ಮಮ್ಮಿ ಎಲ್ಲಿ ಹೋಗ್ಯಾಳ ರಾಜ? ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ ರಾಜ? ಅಯ್, ನಿಮ್ಮ ಮಮ್ಮಿ ಎಲ್ಲಿ ಹೋಗ್ಯಾಳ ರಾಜ? ರಾಜ, ರಾಜ, ಮಮ್ಮಿ ಎಲ್ಲಿ ಹೋಗ, ಎಲ್ಲಿ ಹೋಗ ಮಮ್ಮಿ? ಮಮ್ಮಿ ಎಲ್ಲಿ ಹೋಗ? Welcome to ಸಸುರಾಲ್. ಇವ್ರು ನಾನಾ ಕಾಕಿ ಪಪ್ಪ, ನಮಸ್ತೆ.
ಬ್ಲಾಗ್ದವ್ರು ಇವ್ರೇನ್ ಅಣ್ತಂದ್ರ ಒಟ್ಟು ಒಂದೇ ಟಿ ಶರ್ಟ್ ಮೇಲೆ ಇರ್ತಾರ ನಂಗೆ.
ಹ್ಞೂ. ನಾಚ್ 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 ಬೈ ನಾಚ್ ಪಿಸದು ಪಾಂಚ್ ಪಿಶರ ಬುಗ್ಡ ಖತ್ ಖತ್ ನಾಚ್ ಕಾಕಿ. ನಾನಿ ಕೇಳ್ತೀರ ನಾನಿ दादी म्हणून ಕೇಳ್ತಿದ್ವಿ. नाच बाई नाच, पिसद पाच, नाच बाई नाच, नाच बाई नाच, नाच. कोणचं कोणचं पिलं? माशी, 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 माशी मम्मा. ನೋಡ್ರಿ ಹೆಂಗದ ರೀ ರೂಮ್, ಹೆಂಗ್ ಸೆಟ್ ಮಾಡ್ಯಾರ್ರಿ. ಆ ರಿಯಾಕ್ಷನ್ ಈ ಕಡೆ, ಈ ಕಡೆ ಕ್ಯಾಮ್ರಾ ಈ ಕಡೆ ಅದ ರೀ. ಹೆಂಗ? ಆ?
ನನ್ನ ಬ್ಯಾಗ್ ತುಂಬ.
ಹೆಂಗದ? ಖುಷಿ, ಹ್ಯಾಪಿ ಹ್ಯಾಪಿ. ಇದು ನೋಡ್ರಿ, ಇದು ಅದ ರೀ ಪುಂಕೆ ಅಂತಾರೆ ನಮ್ಮ ಇದ್ರಾಗಂತೂ. ಇದು ಸೀತ್ನಿ, ಕನ್ನಡದ ಸೀತ್ನಿ ಅಂತಾರ. ನಮ್ಮ ಲಂಬಾಣಿದಾಗ ಇದಕ್ಕೆ ಪುಂಕೆ ಅಂತೀವ್ರಿ. ನಮ್ಮ ನಾನಾ ಇದ್ರ ನಿಂತ ತಂದಾರ, ಊರಿನಿಂದ ತಂದಾರ ನೋಡ್ರಿ, ಮಹಾರಾಷ್ಟ್ರ ನಿಂತ. ನಮ್ಮ ಕಾಕಿಯವ್ರ ಪಪ್ಪ ಬಂದಾರ, ನಮ್ಮ ನಾನಾ ಬಂದಾರ, ನಮ್ಮ ತಾತ ಬಂದಾರ. ಚಿಕ್ಕು ಮಿಕ್ಕು ಶಾಕ್ ಆಲತ್ತಾರ ಕಲ್ಲೊಳಗ. ಚಿಕ್ಕು ಮಿಕ್ಕು ಹೆಂಗ್ ಮಾಡಕತ್ತಾರ. ಹ್ಞೂ, ತೆಗೆದು ಕೊಡ್ಲಕತ್ತಾರ ನೋಡ್ರಿ. ಎಷ್ಟು ಮಸ್ತ್ ನತ್ತ ಈಗ ರೀ. ಈಗ ಸೀತ್ನಿ ಉರ್ಲಿಕತ್ತಾರ ನಮ್ಮ ಕಾಕಿ ನಮಗೋಸ್ಕರ. ನಾನಾ ತಗೊಂಡ್ ಬಂದಾರ ಅಂತ ಕೇಸಿನ. ಎಷ್ಟು ಚಂದ, ಎಷ್ಟು ಕಾಣಿಸ್ಲತ್ತದ ನೋಡ್ರಿ ಈಗ. ಹಸ್ರು ಹಸ್ರು ಎಷ್ಟು ಬೆಸ್ಟ್. ಇವೆಲ್ಲ ನಮ್ಮ ಹಳ್ಳಿ ಸೈಡ್ ಸಿಗ್ತಾವ ನೋಡ್ರಿ, ಬೇರೆ ಕಡೆ ಎಲ್ಲಿ ಸಿಗಂಗಿಲ್ಲ ನೋಡ್ರಿ. ನಮ್ಮ ಕಾಕಿ ಇದಕ್ಕೆ ತೆಗೆದು ಕೊಡ್ಲಕತ್ತಾಳ. ಮತ್ತಂದ್ರ ಇದು ಅದ ರೀ ಸುಲ್ಗೈ, ಅವನು ಉರಿತಾಳ ಅಂತ ಈಗ ಫುಲ್. ಹ್ಞೂ, ಇದು ನೋಡ್ರಿ ಈಗ ಹಿಂಗೈತ್ ನೋಡ್ರಿ ಈಗ. ವಾವ್, ಎಷ್ಟು ಚಂದ, ಎಷ್ಟು ಗರಂ ಗರಂ, ಎಷ್ಟು ಕ್ಯೂಟ್ ಕ್ಯೂಟ್ ಕಾಣಿಸ್ಲಕತ್ತಾವ ನೋಡ್ರಿ ಈಗ. ನೋಡ್ರಿ, ಇಲ್ಲಿ ಸೀತ್ನಿ ಹುರ್ದು ಇಟ್ಟಾಳ. ಮತ್ತು ನಮ್ಮ ಕಾಕಿ ಇಲ್ಲಿ ಅಂದರ ಇದು ಸುಲ್ಗೈ ಹುರಿದಿಟ್ಟಾಳ. ಮತ್ತು ಈಗ ಇಲ್ಲಿ ಸುಲ್ಗೈ ಹುರಿಲಿಕತ್ತಾರ ನೋಡ್ರಿ. ನೋಡ್ರಿ, ನಮ್ಮ ತಮ್ಮ ಎಷ್ಟು ಪ್ರಿಪ್ರೇಷನ್ ಮಾಡಿಟ್ಟನ್ರಿ ಜೀಜು ಬಂದಿದ್ದಕ್ಕ. ಇಲ್ಲಿ ಪೇರುಕಾಯಿ ಕೊಯ್ದಿಟ್ಟಾನ, ಇಲ್ಲಾಂದ್ರೆ ಸುಲ್ಗೈ ಹುರಿದಿಟ್ಲತ್ತಾರ ನಮ್ಮ ಕಾಕಿ, ಇಲ್ಲಾಂದ್ರೆ ಸೀತ್ನಿ ಹುರ್ದಿಟ್ಟಾರ. ಮತ್ತಿನ್ನ ಉರ್ಲಿತ್ತ ಏನ ಊರ್ ಇಡೀ ಚೌಡಾಪುರ್ ಚಿಡಮಗೇರಿ ಮಂದಿಗೆ ಕರಿಯಂಗೆ ಕಾಣಿಸ್ತಾಳ. ಮತ್ತು ಅಲ್ಲಿ ಚೀಲ ಇಟ್ಕೊಂಡೆ ನಿಂತು ಬಿಟ್ರ. ಇಷ್ಟೆಲ್ಲ ಮಾಡ್ಯಾರ ನೋಡ್ರಿ ಈಗ. Thank you ಕಾಕಿ.
ಶ್ರೀ, ಶ್ರೀ, ಶ್ರೀ. ಈಗ ಮಸ್ತನತ ಚಿಕನ್ ಸುಕ್ಕ ಮಾಡ್ಲಕತ್ತ ನಮ್ಮ ತಮ್ಮ. ಇದಕ್ಕೆ ಚಿಕನ್ ಗ್ರೇವಿ ಮಾಡತ್ ನಾ ಹೇಳ್ತೀನಿ. ಇನ್ನ ಏನೇನು ಮಾಡ್ತಾನೋ ಬಿಡ್ತಾನೋ ಗೊತ್ತಿಲ್ರಿ. ಪೂರಾ ಕಂಪ್ಲೀಟ್ ಆದ್ಬೇಕು ಮತ್ತು ನಾ ನಿಮಗೆ ತೋರಿಸ್ತೀನಂತ. ಇದಿಷ್ಟು ಕ್ರೆಡಿಟ್ ಈ ಸರ್ ಹೋಗ್ತದ. ಈ ಸರ್ ಅವ್ರು ಮಾಡ್ಲತ್ತಾರ. ಎಷ್ಟು ನಾಚ್ಕೋತಾರ ನೋಡ್ರಿ ನಮ್ಮ ತಮ್ಮದವ್ರ್ಗ. ಮಿಕ್ಕು ಮತ್ತು ಸಂತೋಷ ಸೊಳೈ ಮತ್ತು ರೊಟ್ಟಿ, ಉಪ್ಪ, ಖಾರ ಎಲ್ಲ, ಉಳ್ಳಾಗಡ್ಡಿ ಎಲ್ಲ, ಸಾಲಗಳೆಲ್ಲ ಹರ್ಚಿ ಕೊಟ್ಟಾರ. ಹೆಂಗಾಗ್ಯ ಶ್ರೀ? ಹಾಂ, ಈಗ ಹೇಳಿ, ಈಗ ರಿವ್ಯೂ ಕೊಡು, ಹೆಂಗದ? ಹ್ಞೂ, ಸೂಪರ. ಹಿಂಗದ ನೋಡ್ರಿ. ಇದಕ್ಕೆ ಸೊಳೈ ಅಂತಾರ. ಇದಕ್ಕೆ ರೊಟ್ಟಿ, ಉಪ್ಪು, ಖಾರ ಮತ್ತು ಉಳ್ಳಾಗಡ್ಡಿ ಎಲ್ಲ ಹರ್ಚಿ ಕೊಟ್ರ. ಈ ಅಣ್ಣ ಇಲ್ಲಿ ಉಳ್ಳತ್ತಾನ, ಅವ್ರ ಪಪ್ಪ ಇಲ್ಲಿ ಉಳ್ಳತ್ತಾನ. ಸೂಪರ್ ಅದಲ್ಲ ಶ್ರೀ? ಹಾಂ, ಸೂಪರ್ ಟೇಸ್ಟಿ. ಇನ್ನು ಅಲ್ಲಿ ಚಿಕನ ಮಟನ ಎಲ್ಲ ನಡ್ದದ ಫುಲ್ ಜೋರ್ ಶೋಯ್. ಹಳೆಯ ಬಂದಾನಂತ ಏನು ಖುಷಿ ಅಂತೀನಿ, ಹಳೆಯಾಗೆಟ್ ಖುಷಿ ಅಲ್ಲತ್ತದ. ಆ ವಿಡಿಯೋಸ್ ಈಗ ನಾಳೆಗೆ ಇಲ್ಲೇ ಈ ಟಿವಿಯಾಗ ನೋಡ್ತಾರೆ ನಾಳೆಗೆ ಅವ್ರ ವಿಡಿಯೋ. ನಾ ಇಲ್ಲಿ ಟಿವಿ ಹಚ್ಚಿ ನೋಡ್ತಾರೆ ನೋಡ್ರಿ ಅವ್ರ ವಿಡಿಯೋಸ್ ನಾನು ಎಲ್ಲ ರೀ. ಅಷ್ಟು ಖುಷಿ ಆಗ್ತದ ನನಗೆ. ನೋಡ್ರಿ, ಇದು ಮಟನ್ ಅದ ನೋಡ್ರಿ. ನಮ್ಮ ತಾತ ಪಲ್ಯ ಮಾಡ್ತಾರೆ. ನಮ್ಮ ತಾತ ತೋರಿಸ್ತೀನಿ ಅಂದ್ರೆ ನಮ್ಮ ನಾನಾ ರೀ ಇದ್ರಾಗ ಎಲ್ಲ ಮಸಾಲೆ ಮಿಕ್ಸ್ ಮಾಡ್ಯಾರ. ಉಪ್ಪು, ಅರಿಶಿನ, ಖಾರ, ಗರಂ ಮಸಾಲೆ, ಎವ್ರಿಥಿಂಗ್ ಇದಂತಾರೆ. ಎಲ್ಲ ಮಸಾಲೆಗಳು ಏನಿರ್ತಾವಲ್ಲ ಎಲ್ಲ ಇದ್ರಾಗ ಹಾಕ್ಯಾರ. ಈಗ ಆಲ್ರೆಡಿ ಇಟ್ಟಾರ. ಇಲ್ಲಿ ನೋಡ್ರಿ, ನಮ್ಮ ನಾನಾ ಏನ್ ಮಾಡತ್ತಾರ ಅಂದ್ರೆ ಹಮಾರ್ ನಾನಾ ಜೊಕೊಂಡ ನಂಗಣ್ ಕರ್ರೋಸ ಅದ ಗೋರ್ಮಾಟಿ, ಅದ ಕನ್ನಡ. ಫುಲ್ ಮಸ್ತ್ ಅನ್ನತ ಮಾಡತ್ತಾರ ನಮ್ಮ ನಾನಾ. ಈಗ ಫುಲ್ ಎಕ್ದಮ್ ಎಲ್ಲ ಸಖತ್ತಾಗಿ ಇಟ್ಕೊಂಡ್ರೆ ಎಲ್ಲ. ಫುಲ್ ಸ್ಮೆಲ್ ನೋಡಿದ್ರೆ ಯಾವಾಗ ಉಣ್ಬೇಕು ಅನ್ಸ್ಲತ್ತದ. ನಮ್ಮ ತಮ್ಮ ಮಾಡಿದ್ ನೋಡಿ, ನಮ್ಮ ತಾತ ಮಾಡಿದ್ ನೋಡಿ. ನೋಡ್ರಿ, ಮಮ್ಮಿ ಪಪ್ಪನ ಮನಿದು ಬೆನಿಫಿಟ್ ಅಂದ್ರೆ ಇದೆ ನೋಡ್ರಿ. ಯಾಡಿ ಬಾಪೇರ್ ಘರೆ ಮೇ ಆಯರೋ ಸೆ ಖಾರೋ ಪೀರೋ ಎಂಜಾಯ್ ಕರೋ ಸಾಯರೋ. ನೋಡ್ರಿ, ಈಗ ನಮ್ಮ ತಾತ ಮಾಡತ್ತಾರ ನೋಡ್ರಿ. ಮೂರ್ ಮೂರ್ ಜನ ಅಡ್ಗಿಗೆ ನಿಂತಾರ ನೋಡ್ರಿ. ಈಗ ದೊಡ್ಡ ತಮ್ಮ, ಸಣ್ಣ ತಮ್ಮ, ನಾನಾ ಏನ್ ಫುಲ್ ಯೂತ್ ಫುಲ್ ಜೋಶ್ನಾಗ ಬಂದಾರ. ಏನ್ರೋ ಓ ಹೀರೋಗಳೇ, ಜೋಶ್ನಾಗ ಬಂದಿರಿ.
ನಮ್ಮ ದಿನದ ಕೆಲಸ.
ನಮ್ ದಿನದ ಕೆಲಸ. ಇವ್ನಿಗೆ ಯಾರು ನೋಡ್ತಿರ್ಬೇಕು? ನೀವು ಮುಖ ತೋರ್ಸಲ್ಲ ನೋಡಿ, ಇವ್ನಿಗೆ ಯಾರು ನೋಡ್ತಿರ್ಬೇಕು ಇವನಿಗೆ? ನಮ್ಮ ತಮ್ಮದವ್ರು ಭಾಳ ಒಳ್ಳೆಯವ್ರ. ಹಮಾರ್ ದೋಯ್ ಬೈ ಘಂಟಿ ಕಾ छोरी रो तो कमेंट में को <laughs> गोरमाटी छोरी.
फोटोज के लिए डिस्क्रिप्शन में चेक कर लीजिए।
हाँ, ಇದೇ ಅವ್ರು ಘಣೋ ಲಾಸ್ ಕೊರ್ರು. ನೋಡ್ರಿ, ಮಸ್ತ ಮಟನ್ ಫ್ರೈ ಮಾಡ್ಲಕತ್ತಾರ ನಮ್ಮ ತಾತ. ಈಗ ಮಸ್ತ್ ಚಂದ ಎಣ್ಣೆ ಬಿಡ್ಲಕ್ ಸ್ಟಾರ್ಟ್ ಐತಂದ್ರ ಇದ್ರಾಗ ನೀರ್ ಹಾಕಿ ಕೆಸಿನ ಕುಕ್ಕರ್ ಸಿಟಿ ಮಾಡ್ಬಿಡ್ತೀನಿ. ಒಂದ್ ನಾಲ್ಕೈದು ಸಿಟಿ ಮಾಡಿದ್ರೆ ಪಲ್ಯಕ್ಕೆ ರೆಡಿ. ಇದು ಮಟನ್ ಗ್ರೇವಿ ಇದು ಅದ ನೋಡ್ರಿ. ತಾತ ಮಾಡಕತ್ತಾರ, ನಮ್ಮ ನಾನ ಮಾಡಕತ್ತಾರ ನೋಡ್ರಿ. ಇಬ್ರು ಜೀಜಾ ಸಾಲ ಏನೋ ಕೆಲಸ ಮಾಡಕತ್ತಾರ. ಫುಲ್ ಇಂಪಾರ್ಟೆಂಟ್ ಮೀಟಿಂಗ್ಗಳು ನಡ್ಸ್ಯಾರ ಇಬ್ರು ಜೀಜಾ ಸಾಲ. I I ಜರ ನಗ್ತಾರೆ ನೋಡ್ರಿ ಇಬ್ರು. ನೋಡ್ರಿ, ಸೇಮ್ ಥೋಪಡದ ನೋಡಿ ಇಬ್ರು. ಅವ ಇನ್ನ ಜರ ತೆಳಗ್ ಮಾರಿ ಮಾಡ್ತಾರ ನೋಡವ. ಶ್ರೀ, ಈಗ ನೋಡ್ರಿ, ನೋಡು, ಈಗ ನೋಡೋಣ. ಹಲ್ ಹಲ್ ಕಿಸಿ ನೋಡಮ್ಮ, ಹೆಂಗೆ ಕಿಸೈತಿ.
ಮಸ್ತನತ ಶಿಸ್ತನತ ಏಕ್ದಮ್ ಎಲ್ಲ ಅಡ್ಗೆ ನಡ್ದದ, ಫುಲ್ ಪ್ರಿಪ್ರೇಷನ್ ನಡ್ದದ. ನಾವೊಂದು ಸುಲ್ಗೈ ಮತ್ತಂದ್ರೆ ಸೀತ್ನಿ ಎಲ್ಲ ತಿಂದೀವಿ, ಪಪ್ಪಾಯ ತಿಂದ್ವಿ, ಎಲ್ಲ ತಿಂದ್ವಿ. ಮತ್ತೆ ನೋಡೋ ಚಿಕ್ಕು ಅಂದ್ರೆ ಮಸ್ತ್ ನಮ್ಮ ಬ್ಲಾಗ್ ನೋಡ್ಲಕತ್ತಾನ. ಈಗ ಮಿಕ್ಕು ಅಂದ್ರೆ ಫುಲ್ ಕುಣಿಲಿಕತ್ತಾನ. ಏ, ಸೌಂಡ್ ಕಮ್ಮಿ ಮಾಡು ಮಿಕ್ಕು, ಚಿಕ್ಕು, ಸೌಂಡ್ ಕಮ್ಮಿ ಮಾಡು. ಇಲ್ಲಿ ನಮ್ಮ ತಮ್ಮದವ್ರು ಮಸ್ತ್ ಟೇಬಲ್ ಸೆಟಪ್ ಮಾಡಿದ್ರು. ಕಂಫರ್ಟೇಬಲ್ ಆಗಲ್ಲ ಆಗ್ಯದ ಇವ್ರಿಗೆ ಇಬ್ಬರಿಗೆ ಜೀಜ ಸಾಲಾಗ. ಸೊ ಇವ್ರಿಬ್ರು ಇಲ್ಲಿ ಹರ, ನಾ ಇಲ್ಲಿದ್ದೀನಿ. ಟ್ರಿಂಗ್ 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 ಟ್ರಿಂಗ್.
मैं आपको घुमाता हूँ।
ಬೇಡ ಬೇಡ, ಬಿದ್ದು ಬಿಡ್ತೀನಿ.
ಬಾಯ್.
ಸಾಕು ಸಾಕು, ಚಕ್ಕರ್ ಬರ್ತದೆ ಮುಕ್ಕು, ಸಾಕು, ಚಕ್ಕರ್ ಬರ್ತದೆ ಮುಕ್ಕು, ಬಿಡು, ಸಾಕು, ಚಕ್ಕರ್ ಬರ್ತದೆ, ಸಾಕು. ನೋಡ್ರಿ ಮಸ್ತನತ ಇದು ನೋಡ್ರಿ ಚಿಕನ್ ಗ್ರೇವಿ ಅದ ನೋಡ್ರಿ, ನಮ್ಮ ತಮ್ಮ ಮಾಡ್ಯಾನ ಮಸ್ತನತ ಚಿಕನ್ ಗ್ರೇವಿ. ಮತ್ತಂದ್ರೆ ಇದು ಮಟನ್ ಗ್ರೇವಿ ಅದ ನೋಡ್ರಿ, ಎಕ್ದಮ್ ಲಂಬಾಣಿ ಸ್ಟೈಲ್ ಮಸ್ತನತ ಈಗ ರೀ ಸಖತ್ತಾಗಿ ಇದು ಮಟನ್ ಗ್ರೇವಿ ಮತ್ತು ರೈಸ, ಉಳ್ಳಾಗಡ್ಡಿ ಮತ್ತಂದ್ರೆ ನಿಂಬಿಕಾಯಿ ಹೊಳ್ಯಾರ. ಇದಕ್ಕೆ ಸೊಳೆ ಅಂತಾರೆ. ಇದು ನನ್ನ ಫೇವ್ರೇಟ್. ಅರ್ಧ ತಿಂದಿನಿ, ಅರ್ಧ ಇಟ್ಟಿನಿ ನೋಡ್ರಿ ಈಗ ಆಲ್ರೆಡಿ. ಆ್ಯಂಡ್ ರೊಟ್ಟಿ ಇದು ಇಷ್ಟು ಅದ. ಮತ್ತು ಇನ್ನ ನಮ್ಮ ಕಾಕಿ ಇನ್ನ ಬಿಸಿ ರೊಟ್ಟಿ ಮಾಡಕತ್ತಾರ ನೋಡಿ. ಇಷ್ಟದ ಅಂದ್ರೆ ಭೀ ಬ್ಯಾಡ ಅಂದ್ರೆ ಭೀ ಕೇಳಲಾಗ್ಯಾರ, ಇನ್ನ ಬಿಸಿ ರೊಟ್ಟಿ ನಡ್ಸ್ಯಾರ ಅವರು. ಈಗ ನಾವೆಲ್ಲರೂ ಕಲ್ತು ಊಟ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ವಸ್ತು ಏನದ ಅಂದ್ರೆ ಸ್ಪೆಷಲ್ ಪೀಪಲ್ ಸಂತೋಷ್ ಕುಮಾರ್ ಆ್ಯಂಡ್ ಸುನಿಲ್ ಕುಮಾರ್. ಇಬ್ರು ಸಾಡು ಸಾಡು ಹರಾರಿ ಇವ್ರು. ಅಂದ್ರೆ ಇಬ್ರು ಅಣ್ಣ ತಮ್ಮ ನೋಡ್ರಿ. ಇವ್ರು ನಮ್ಮವರು, ಇವ್ರು ಪಲ್ಲವಿ ಅವರು. <laughs> ಫುಲ್ ಫ್ಯಾಮ್ಲಿ ಕಲ್ತು ಊಟ ಮಾಡಕತ್ತದ ಈಗ ರೀ. ಇಬ್ರು ತಮ್ಮದವರು, ಇಬ್ರು ಹಳೆಯದವರು, ಇಬ್ರು ಮಕ್ಕಳು, ಇಬ್ರು ಮೊಮ್ಮಕ್ಕಳು, ನಾನಾ, ಕಾಕ. ಇದಿಷ್ಟು ನಮ್ಮ ಕಾಕ ಕ್ರೆಡಿಟ್ ಕೊಡ್ಬೇಕು. Thank you ಕಾಕ. <laughs> ನೋಡಿ, ಇಷ್ಟು ಪ್ರೀತಿ ನಿಂತು ನಮ್ಮ ಕಾಕ ಎಲ್ಲರಿಗೆ ಇದೆ ಅಂತ ನೋಡ್ರಿ. ತುಂಬಿದ ಮನಿ ಅಂತ ಕೇಸಿಂದ್ರ ಹಬ್ಬ ಅದಾರಿ, ಕರಿ ಮಾಡಕತ್ತಿ ನೋಡಿ, ಬರ್ರಿ ಎಲ್ಲರೂ ಕಲ್ತು ಕರಿ ಮಾಡಮ್ಮ ಅಂತ. ನಮ್ಮ ಕಾಕಿ ಅಂದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಕತ್ತ ಇಬ್ರು ಹಳೆಯದವ್ರಿಗೆ ನೋಡ್ರಿ. ಇಬ್ರು ಹಳೆಯದವ್ರು, ಮ್ಯಾಗಿನವ್ರು ಹಳೆಯದವ್ರು ಅವ್ರಿಗೆ ಬ್ಯಾಡ ಅಂದ್ರೂ ಕೇಳಲ್ಲ ಆಗ್ಯಾಳ ನೋಡ್ರಿ ಈಗ. ನೋಡ್ರಿ, ನಾ ಭಾಳ ಅಂದ್ರೆ ಭಾಳ ಖುಷಿ ಇದೀನಿ. ಎಷ್ಟು ಖುಷಿ ಇದೀನಿ, ಎಷ್ಟು ಖುಷಿ ಇದೀನಿ ಅಂತಂದ್ರೆ ನನ್ನ ಮುಖ ನೋಡಿದ್ರೆ ಗೊತ್ತದ. ಇಷ್ಟೊತ್ತನಲ್ಲಿ ಎಷ್ಟು ಹತ್ತು ಬಂದೀನಿ, ಅಷ್ಟೇ ಖುಷಿ ನಂಗೆ. ನಮ್ಮ ಮನ್ಯಾಗ ಸರ್ಪ್ರೈಸ್ ಆಗಿ ಸಿಕ್ಕೇದ್ರಿ. ನಾವು ತಿಳ್ಕೊಂಡೇ ಇದ್ದಿದ್ದಿಲ್ಲ ಇಷ್ಟು ಜಲ್ದಿ ನಮಗ ಯೂಟ್ಯೂಬ್ ಕಡೆ ನಿಂತ ಒಂದು ಏನೋ ಬರ್ತದ ಅಂತ ಕೇಸಿನ ಕನಸು ಮನಸ್ನಾಗ ನಾನು ನೆನ್ಸ್ಕೊಂಡಿದ್ದಿಲ್ಲ. ಅದಕ್ಕೆ ಇಷ್ಟು ಕ್ರೆಡಿಟ್ ಸಂತೋಷ ಮತ್ತು ನಿಮ್ದೆಲ್ಲರ ಪ್ರೀತಿ, ಅಭಿಮಾನ, ಸಪೋರ್ಟ್ ನೋಡ್ರಿ. ಸಂತೋಷ, ನಮ್ಮ ಅತ್ತಿ, ನಮ್ಮ ಮಾವ, ನಮ್ಮ ತಂದೆ ತಾಯಿ ಆಶೀರ್ವಾದ, ನನ್ನ ಮಕ್ಕಳ ಸಪೋರ್ಟ್ ಆ್ಯಂಡ್ ನಿಮ್ದೆಲ್ಲರದು ಪ್ರೀತಿ, ಅಭಿಮಾನ, ಸಪೋರ್ಟ್ ಸಿಕ್ಕ್ಯದ. So thank you so much. And Shri, thank you so much ನಿನಗೂ ಕೂಡ. ನೀ ಇದ್ರೆ ನಾನೆಲ್ಲ.
Thank you.
<laughs> ಖರೇನೂರಿ, ನಾ ಏನು ಹೇಳಿ, ನನಗೇನು ಶಬ್ದಗಳೇ ಇಲ್ಲ. ನಾ ತಿಳ್ಕೊಂಡಿದ್ದಿಲ್ಲ ಇಷ್ಟೆಲ್ಲ ಜಲ್ದಿ ನಮ್ಮ ಕನಸುಗಳೆಲ್ಲ ನನಸತ್ತಾವ ಅಂತ ಕೇಸಿನ ನನಗ. Thank you Shri, ನಿಮ್ಮೆಲ್ಲರಿಗೂ thank you so much. Ambika Santosh ಕುಟುಂಬಕ್ಕೆ ಯಾರ್ಯಾರು ಪ್ರೀತಿ ಮಾಡಕತ್ತೀರಿ ಎಲ್ಲರಿಗೂ ಕೂಡ thank you so much. And ಎಲ್ಲರಿಗೂ ಕೂಡ ಧನ್ಯವಾದಗಳು. ನಿಮ್ದೆಲ್ಲರ ಪ್ರೀತಿ, ಸಪೋರ್ಟ್, ವಿಶ್ವಾಸ ಯಾವಾಗ ಭೀ ನಮಗೆ ಹಿಂಗೆ ಇರಲಿ ಅಂತ ಕೇಸಿನ ಆ ದೇವ್ರಿಗೆ ಬೇಡ್ಕೊತೀನಿ. ನಿನ್ನೆನೇ ನಾ ಅಂದಿದ್ರಿ, ಎಲ್ಲರ ಲೈಫ್ನಾಗ ಸಂಕ್ರಾಂತಿ ಅಂತಂದ್ರೆ ಕೆಟ್ಟದಂತದಂತ. ಆದ್ರೆ ನನಗೆ ಈ ಸಲ ಈ ಸಂಕ್ರಾಂತಿ ನನ್ನ ಲೈಫ್ನಾಗ ನಾ ಏನೇನು ಕಳ್ಕೊಂಡಿದ್ ನೋಡು, ಅವೆಲ್ಲ ನನಗೆ ವಾಪಸ್ ಸಿಕ್ಕ್ಯದ ನೋಡ್ರಿ ಸಂಕ್ರಾಂತಿಗೆ.
ಏನು ಹೇಳಿರಿ?
Good night, good night, good.
ಏನೋ ಹೇಳ್ಬೇಕನ್ನೋದು ಮಾತೇ ಉಳ್ಳಿಲಿಲ್ರಿ ನನಗೀಗ. ಶಬ್ದಗಳಿಲ್ಲ ಅಂತಾರಲ್ಲ, ಅಷ್ಟ ಪ್ರೀತಿ ಅಭಿಮಾನ ನೀವೆಲ್ಲ ಕೊಟ್ಟಿರಿ. ಇದಕ್ಕೆಲ್ಲ ಕಾರಣ ಸಂತೋಷ Shri, thank you so much. ಯಾಕಂದ್ರೆ ಅವ್ನ ಸಪೋರ್ಟ್ ಇರಲಿಲ್ಲ ಅಂದ್ರೆ ನಾ ಏನೂ ಮಾಡಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ. ಮನೆಯವ್ರ ಸಪೋರ್ಟ್ ಇರಲಿಲ್ಲ ಅಂದ್ರೆ, ನಮ್ಮ ಅತ್ತಿ, ನಮ್ಮ ಮಾವ, ನಮ್ಮ ತಂದೆ ತಾಯಿ ಎಲ್ಲರೂ ಸಪೋರ್ಟ್, ಅವ್ರ ಆಶೀರ್ವಾದ, ಅವ್ರ ಪ್ರೀತಿ, ಅವ್ರ ಸಪೋರ್ಟ್ ಇತ್ತು. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ನಿಂತ ಇವತ್ತಿನ ಡೇಟ್ನಾಗ ಈ ಗೂಗಲ್ ಪಿನ್ ನಮ್ಮದು ಯೂಟ್ಯೂಬ್ ಕಡೆನಿಂದ ಬಂದ್ಬಿಟ್ಟದ್ ನೋಡ್ರಿ. ಎಲ್ಲರಿಗೆ thank you so much. ಇದು ಎಲ್ಲರದು ನಿಮ್ಮ ಕಡೆನಿಂದ ಬಂದಿದೆ ಗಿಫ್ಟ್. ಆ್ಯಂಡ್ <laughs> ನನ್ನ ಮಕ್ಕಳಿಗೂ ಕೂಡ thank you so much. ಚಿಕ್ಕು ಮಿಕ್ಕು ಭೀ ನನಗೆ ಭಾಳ ಹೆಲ್ಪ್ ಮಾಡ್ತಾರೆ ಯಾವಾಗ ಭೀ. ಏನು ಹೇಳಿ ಶ್ರೀ, ನೀ ಏನಾರ ಹೇಳ್ತಿದ್ರೆ ನೀ ಹೇಳು.
Thank you so much. ಎಲ್ಲ ಸಪೋರ್ಟ್ ಮಾಡ್ರಿ, ಹೆಲ್ಪ್ ಮಾಡ್ರಿ, ಹಿಂಗೆ ಮಾಡ್ಕೋತೀರಿ ಅಂತ ಹೇಳ ಅಷ್ಟೇ. ನೀರು ಕುಡಿ, ನೀರು ಕುಡಿ, ನೀರು ಕುಡಿ.
ಖರೇನು ನನಗೆ ಎಷ್ಟು ಖುಷಿ ಆಲತ್ತದ, ಎಷ್ಟು ಖುಷಿ ಆಲಕತ್ತದ ಅಂದ್ರೆ ಅದಕ್ಕೆ ಶಬ್ದ ಇಲ್ಲ ಅಂತಾರೆ ನೋಡ್ರಿ, ಅಷ್ಟು ಖುಷಿ ಆಲಕತ್ತದ. ಯಾಕಂದ್ರೆ ಯಾವುದೇ ಮನುಷ್ಯ ನೋಡ್ರಿ, ತಾಳ್ಮೆ ಶಕ್ತಿ ನಿನ್ ಕೆಲಸ ಮಾಡಿದ್ರ ದೇವರ ಎಂದನ ಏನು ಪ್ರತಿಫಲ ಕೊಡ್ತಾನಂತ. ಎಲ್ಲರೂ ಅಂತೀರ, ಅಕ್ಕ ನೀವು ಟಿಕ್ಟಾಕ್ನಿಂದ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕಂತ. ಅದಕ್ಕೊಂದು ಟೈಮ್, ಟೇಬಲ್, ಸಿಚುವೇಶನ್ ಅನ್ನೋದು ಇರ್ತದ. ಸೊ ಅದು ಈಗ ಬಂದಿತ್ತು, ಈಗ ನಾವು ಮಾಡೀವಿ. ಯಾವಾಗ ಭೀ ನಿಮ್ದು ಎಲ್ಲರೂ ಸಪೋರ್ಟ್ ಇರ್ಬೇಕಂತ ಅಷ್ಟೇ ನಾ ದೇವ್ರಿಗೆ ಬೇಡ್ಕೋತೀನಿ. ಇದೇ ರೀತಿ Ambika Santosh kutumbaಕ್ಕೆ ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಡ್ಕೋತೀರಿ. ಆ್ಯಂಡ್ ಶ್ರೀ, ನಿನಗೆ ಹೆಂಗೆ ಅನಿಸ್ತಿ ಮಾವನ ಮನೆಗೆ ಹೋಗಿದ್ದಕ್ಕೆ? ಅದು ಹೇಳ್ಬಿಡು.
ನಂಗೆ ಭಾಳ ಸರಿ ಅನ್ಸದ.
ಆ?
ಭಾರಿ ಸರಿ ಅನ್ಸದ.
ಹಾಂ, ನಮ್ಮ ಕಾಕೋರ್ನು ನಮ್ಗೆ ಇಷ್ಟು ಪ್ರೀತಿ ಮಾಡತ್ತಾರೆ, ಇಷ್ಟು ಪ್ರೀತಿ ಮಾಡತ್ತಾರೆ ಅಂದ್ರೆ ಅವ್ರದ್ದು ಚಿರಋಣಿಯಾಗಿರ್ತೀವಿ ಲೈಫ್ ಲಾಂಗ್. ಕಾಕಾ, ಕಾಕಿ, thank you so much. Specially ಸಂತೋಷಾಗಿ ಇಷ್ಟು ಒಳ್ಳೆ ರೀತಿಲಿ ಟ್ರೀಟ್ ಮಾಡ್ತೀರಿ. ಸಂತೋಷಕ್ಕೆ ನಿಮ್ಮ ಸ್ವಂತ ಅಳಿಯ ಮಾಡ್ದಂಗೆ ಮಾಡಕತ್ತೀರಲ್ಲ, ಅದು ನನಗೆ ಇನ್ನೂ ಜಾಸ್ತಿ ಖುಷಿ ಆಗ್ಲಕತ್ತದ. ನಿಮಗೂ ಕೂಡ thank you so much. ನಂದೆಲ್ಲ ಅಣ್ಣ ತಮ್ಮದವ್ರಿಗೆ, ಅಕ್ಕ ತಂಗಿದವರಿಗೂ ಕೂಡ thank you so much. ಇವತ್ತಿನ ವಿಡಿಯೋ ಬರೀ thank you, thank you ಹೇಳಾರ್ದಾಗೆ ಹೋಲಕತ್ತದ. ಆ್ಯಂಡ್ ಎಲ್ಲರೂ ಕಂಟಿನ್ಯೂ ಆಗಿ ವಿಡಿಯೋ ಇಸ್ಕೊಂಡು ನೋಡಿ. ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬೆಲ್ ಐಕನ್ ಪ್ರೆಸ್ ಮಾಡಿ.
ಹಾಂ, ಲೈಕ್, ಶೇರ್, ಸಬ್ಸ್ಕ್ರೈಬ್, ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡಿರಿ. ಎಲ್ಲರಿಗೆ ನನ್ನವರು ತನ್ನವರು ಅಂದ್ಕೊಂಡು ಬದಕ್ ಬಾಳಾಮ್ರಿ. 2 ದಿನ ಜೀವನ ಅದ. ಸೊ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.